ದುರುಪಯೋಗ ಇದೆ ಅಂತೇಳಿ ಇವತ್ತು ಮಾಧ್ಯಮದಲ್ಲಿ ಬಂದಾಗ ನನಗೂ ಕೂಡ ಮಾಧ್ಯಮದಲ್ಲಿ ಬಂದ ಮೇಲೆ ಗೊತ್ತಾಗಿದ್ದು. ಅದಕ್ಕೆ ಕಾರಣರಾದಂಥವ್ರು ಯಾರ್ಯಾರು ಅಂತೇಳಿ ಈಗಾಗಲೇ ಕೂಡ ಪರಿಶೀಲನೆ ಮಾಡಲಿಕ್ಕೆ ಮಾನ್ಯ ಮುಖ್ಯಮಂತ್ರಿಯವರು, ನಮ್ಮ ಉಪಮುಖ್ಯಮಂತ್ರಿಯವರು ಮತ್ತು ಎಲ್ಲ ಇಲಾಖೆ ನಾವೆಲ್ಲ ಕೂಡ ಸೇರಿ ಈಗಾಗಲೇ ಕೂಡ ಇದನ್ನು ಯಾವ ರೀತಿ ಇದರಲ್ಲಿ ಈ ಅಮೌಂಟ್ ವಂಚನೆ ಆಗಿದೆ, ಅಂದರೆ ಹಣ ಯಾವ ರೀತಿ ದುರುಪಯೋಗ ಆಗಿದೆ, ಇದನ್ನು ಯಾವ ರೀತಿ ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು ಈಗಾಗಲೇ ಕೂಡ ರಾಜ್ಯ ಸರ್ಕಾರ COD ಗಮನಕ್ಕೆ, CODಗೆ ವರ್ಗಾಯಿಸಲಾಗಿದೆ. ಅಂದರೆ ನಮ್ಮ MD ಅವರು ಕೂಡ ಅವರು ಗಮನಕ್ಕಿಲ್ದೇ ಆಮೇಲೆ ಆ ಹಣ ಡ್ರಾ ಮಾಡುವಂಥ ಸಂದರ್ಭದಲ್ಲಿ ಅವ್ರಿಗೆ ಒಂದು ಮೆಸೇಜ್ ಬರುತ್ತೆ, ಅವರು ಅಧಿಕೃತವಾದಂಥ ಮೊಬೈಲ್ ಸಂಖ್ಯೆಗೆ, ಅದು ಬರಲಾರ್ದಂಗೆ ನೋಡ್ಕೊಂಡಿದ್ದಾರೆ ಬ್ಯಾಂಕಿನ ಅಧಿಕಾರಿಗಳು. ಇದರಲ್ಲಿ ನನ್ನ ಗಮನಕ್ಕೆ ಅಂದರೆ ಪ್ರಥಮ ವರದಿ ಪ್ರಕಾರ ನನಗೆ ಫಸ್ಟ್ ರಿಪೋರ್ಟಲ್ಲೇ ನನಗೆ ಇಲ್ಲಿ ತನಿಖೆ ಅಂದರೆ ನೋಡ್ತಾ ಇದ್ದರೆ ಬ್ಯಾಂಕಿನ ಅಧಿಕಾರಿಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ತಿಳ್ಕೊತೀನಿ ನಾನು.
ಸೂಸೈಡ್ ನೋಟಲ್ಲಿ ಕೆಲವು ಉನ್ನತ ಅಧಿಕಾರಿಗಳ ಹೆಸರನ್ನು ಉಲ್ಲೇಖ ಮಾಡಿದ್ದಾನೆ. ಜೊತೆ ಜೊತೆಗೆ ಇಲಾಖೆಯ ಸಚಿವರ ಒಂದು ಮೌಖಿಕ ಆದೇಶದ ಮೇರೆಗೆ ನೂರಾರು ಕೋಟಿ ಇವತ್ತು ಹಗರಣ ನಡೆದಿದೆ ಅಂತೇಳಿ ಇವತ್ತು ಡೆತ್ ನೋಟಲ್ಲಿ ಬರೆದಿರ್ತಕ್ಕಂಥದ್ದು. ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೇನೆ, ತತ್ಕ್ಷಣ ಆ ಸಚಿವರನ್ನ ತಮ್ಮ ಮಂತ್ರಿಮಂಡಲದಿಂದ ಕೈ ಬಿಡಬೇಕು. ತನಿಖೆನೂ ಕೂಡ ಆಗ್ಬೇಕು ಈ ವಿಚಾರವಾಗಿ, ತನಿಖೆನೂ ಕೂಡ ಆಗ್ಬೇಕು ಈ ವಿಚಾರವಾಗಿ, ತನಿಖೆನೂ ಕೂಡ ಆಗ್ಬೇಕು ಈ ವಿಚಾರವಾಗಿ, ತನಿಖೆನೂ ಕೂಡ ಆಗ್ಬೇಕು ಈ ವಿಚಾರವಾಗಿ. ಹೈಕೋರ್ಟ್ ಜಡ್ಜಿಂದ, ನ್ಯಾಯಾಧೀಶರಿಂದ ತನಿಖೆ ಆಗ್ಲೇಬೇಕು, ಆಗ ಮಾತ್ರ ಇದಕ್ಕೆ ನ್ಯಾಯ ಸಿಗ್ತದೆ. ST.
ಮುಖ್ಯಮಂತ್ರಿ ಒಂದು ಭಾಷಣದಲ್ಲಿ ಹೇಳಿದ್ರು, ನಾನು ಯಾರ ಹತ್ರ ಆದರೂ ಲಂಚ ತಗೊಂಡಿದ್ರೆ, ಒಂದೇ ಒಂದು ಟ್ರಾನ್ಸ್ಫರ್ಗೆ ನಾನು ಲಂಚ ತಗೊಂಡಿದ್ರೆ, ಯಾವುದಾದ್ರೂ ಕಾಮಗಾರಿಯಲ್ಲಿ ಲಂಚ ತಗೊಂಡು ಬಂದರೆ ನಾನು ಒಂದು ನಿಮಿಷನೂ ನಾನು ರಾಜೀನಾಮೆ ಕೊಟ್ಟು ಹೊರಟೋಗ್ತೀನಿ, ಒಂದು ನಿಮಿಷನೂ ಅಧಿಕಾರದಲ್ಲಿ ಇರಲ್ಲ ಅಂತ. ಈಗ ಡೈರೆಕ್ಟಲ್ಲಿ ಚೆಕ್ ಮುಖಾಂತರನೇ ಲಂಚ ತಗೊಂಡಿದ್ದೀರ. ಅದು 1 ಕೋಟಿ 2 ಕೋಟಿ ಅಲ್ಲ, 187 ಕೋಟಿ. ಅಧಿಕಾರಿನೇ ಬರೆದಿಟ್ಟಿದ್ದಾನೆ, ಕ್ಲಿಯರಾಗಿ ಬರೆದಿಟ್ಟಿದ್ದಾನೆ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಟ್ಟೆ. ಮಂತ್ರಿಗಳು ಫೋನ್ ಇದ್ರೆ, ಮುಖ್ಯಮಂತ್ರಿ ಸ್ಥಾನದ ಬೆಲೆ ಇದ್ರೆ ಇವತ್ತೇ ರಾಜೀನಾಮೆ ಕೊಟ್ಟು ಹೋಗ್ಬೇಕು. ಹೇಳಿದ್ರಿ, ಏ ಬಿಜೆಪಿ ಅವರೇ ತೋರ್ಸ್ರಿ ಒಂದು ಸಾಕ್ಷಿ, ಒಂದ್ ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟು ಹೋಗ್ತೀನಿ ಅಂದ್ರಿ. ಒಂದೇ ಒಂದು ನಿಮಿಷದಲ್ಲಿ ರಾಜೀನಾಮೆ ಕೊಟ್ಟು ಹೋಗ್ತೀನಿ. ನಾನು ಲಂಚ ಹೊಡೆದಿರೋದು ಯಾವುದಾದ್ರೂ ವರ್ಗಾವಣೆಯಲ್ಲಿ ಲಂಚ ಹೊಡೆದಿದ್ರೆ, ಕಾಮಗಾರಿಯಲ್ಲಿ ಲಂಚ ಹೊಡೆದಿದ್ರೆ ನಾನು ಒಂದು ನಿಮಿಷನೂ ನಿಲ್ಲಲ್ಲ ಅಂದ್ರು. ಈಗೇನ್ ಹೇಳ್ತೀರಾ ಸಿದ್ದರಾಮಯ್ಯನವರೇ? ಚೆಕ್ಕಲ್ಲಿ ಲೂಟಿ ಹೊಡೆದಿದ್ದೀರಲ್ಲ, ಚೆಕ್ಕಲ್ಲಿ ಲೂಟಿ ಭಾಗ್ಯ ಕೊಟ್ರೆ ಇವತ್ತು ಕರ್ನಾಟಕಕ್ಕೆ.
ಯಾವ ರೀತಿ ತನಿಖೆಗಳನ್ನು ಮಾಡಬೇಕು ಅಂತ ಹೇಳಿ ನಾವು ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಬೇಕು ಅಂತ ಯೋಚನೆ ನಡೀತಾ ಇದೆ. ಅವರಿಗೆ ಮನವಿ ಸಲ್ಲಿಸಬೇಕು ಅನ್ನೋದು ಕೂಡ ಇದೆ. ಯಾವ ರೀತಿಯ ತನಿಖೆ ಆಗಬೇಕು ಅಂತೇಳಿ ಸರ್ಕಾರ, ಯಾಕಂದ್ರೆ ನಾವು ಸಿಬಿಐ ಅಂತ ಹೇಳಿದ್ರೆ ಸರ್ಕಾರ ಒಪ್ಪದೇ ಇರುವಂತ ಸ್ಥಿತಿನೂ ಇರುತ್ತೆ. ನಮ್ಮ ಹತ್ರನೇ ಎಲ್ಲ ಸಂಗತಿಗಳಿದೆ, ನಾವು ಮಾಡ್ತೇವೆ ಅನ್ನೋಂಥ ಮಾತನ್ನು ಅವ್ರು ಹೇಳ್ತಾರೆ. ಏನಾದರೂ ಆಗಲಿ, ಈ ಇಲಾಖೆಯ ಹಗರಣವನ್ನ ಬಯಲಿಗೆಳೆಯುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಸರ್ಕಾರ ನಡೆಸಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಮುಖ್ಯಮಂತ್ರಿಗಳು ತಕ್ಷಣದಿಂದ ಏನ್ ಕೆಲಸ ಮಾಡಬೇಕು ಅದನ್ನು ಯೋಚನೆ ಮಾಡಬೇಕು. ಸಚಿವರ ಹೆಸರು ಉಲ್ಲೇಖ ಆಗಿರೋದ್ರಿಂದ ಸಾಮಾಜಿಕ ಕಲ್ಯಾಣ ಸಚಿವರ ಹೆಸರು ಇಲ್ಲದೆ ಹೋದ್ರು ಸಾಮಾಜಿಕ ಇಲಾಖೆಯ ಸಚಿವರು ಅನ್ನೋಂಥ ಪದಪ್ರಯೋಗ ಇರೋದ್ರಿಂದ ಆ ಸಚಿವರನ್ನ ಕೈ ಬಿಡಬೇಕು. ನಂತರ ಆಗಬೇಕಾಗಿರೋ ಎಲ್ಲ ಸಂಗತಿಗಳನ್ನ ತಕ್ಷಣದಿಂದ ಕ್ರಮ ತಗೋಬೇಕು. ಈ ಹಗರಣದ ಬಗ್ಗೆ ಸಂಪೂರ್ಣವಾದಂತಹ ಹೂರಣವನ್ನು ಹೊರಗೆ ಬರುವ ಹಾಗೆ ತಾವು ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಮುಂದೆ ಏನ್ ಮಾಡಬೇಕು ಅಂತ.
ನನಗೆ ಸರ್ ಅನ್ಯಾಯ ಆಗಿದ್ದು ಯಾರ ಹತ್ರ ಇದು ಮಾಡ್ಬೇಕಾಗತ್ತೆ ಹೇಳಿ ನೋಡೋಣ.
ಮೇಡಮ್, ಎಲ್ಲಿ ವರ್ಕ್ ಮಾಡ್ತಿದ್ರು ಇದು ಮಾಡಿ?
Valmiki SC ST department, Bengaluru branch sir. Head ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ರು, ಸೂಪರ್ಡೆಂಟ್ ಆಗಿ ವರ್ಕ್ ಮಾಡ್ತಾ ಇದ್ರು ಅವರು. MPM ಅಲ್ಲಿ ಇದ್ರು. MPM ಇಂದ ಅವ್ರು ಮರ್ಜ್ ಆಯ್ತು ಅವ್ರು.
ಯಾವ ರೀತಿ ಕ್ರಮ ತಗೋಬೇಕು?
ಸರ್ಕಾರಕ್ಕೆ ಮನವಿ ಏನಂದ್ರೆ, ನನ್ ಗಂಡನ ಸಾವಿಗೆ ನ್ಯಾಯ ಬೇಕು ನನ್ಗೆ. ಅವ್ರಂತ ಕಳ್ತನ ಮನುಷ್ಯ ಅಲ್ಲ, ಅವ್ರು ತಿಂದೂ ಇಲ್ಲ. ನನಗ್ ನ್ಯಾಯ ಬೇಕು, ಅವ್ರ ಸಾವಿಗೆ ನ್ಯಾಯ ಬೇಕು. ಎಂತ MPM ಅಲ್ಲಿ ಅಷ್ಟು ಜನದ ಹೆಸರು ತಗೊಂಡವ್ರು ಸರ್ ಈ ಕೆಲಸ ಮಾಡ್ತಾರ? ಅಷ್ಟು ನಿಯತ್ತಾದ ಆಫೀಸರು. ಅದಕ್ಕೋಸ್ಕರ ರೆಫರ್ ಮಾಡ್ತಾ ಇದ್ದೀವಿ ಸರ್. ದಯವಿಟ್ಟು ಎಲ್ಲರ ಮುಂದೆ ನಾನು ಸರ್ಕಾರಕ್ಕೆ ಬೇಡ್ಕೊಳ್ಳೋದು ಅದೇ, ನಂಗ್ ನ್ಯಾಯ ಬೇಕು. ನಾನು ಒಂದೇ ಕೇಳ್ಕೊತಾ ಇರೋದು, ನಂಗ್ ನ್ಯಾಯ ಬೇಕು. ನನ್ ಗಂಡನ್ ಸಾವಿಗೆ ನ್ಯಾಯ ಬೇಕು. 6 ಪೇಜ್ ಡೆತ್ ನೋಟ್ ಬರ್ದಿದ್ದಾರೆ ಅವರು. ಹೆಸರು ಮೆನ್ಷನ್ ಮಾಡಿ, ಅಕೌಂಟ್ ನಂಬರು, ಅಮೌಂಟು ಎಲ್ಲಾನು ಮೆನ್ಷನ್ ಮಾಡಿ ಬರ್ದಿಟ್ಟೋಗಿದ್ದಾರೆ.
ಸರಿ ಮೇಡಮ್, ಕಂಪ್ಲೇಂಟ್ ಏನಾದ್ರು ಕೊಟ್ರಾ ಮೇಡಮ್ ಇವಾಗ?
ಕೊಟ್ಟಿದೀವಿ ಸರ್, ಕಂಪ್ಲೇಂಟು ಕೊಟ್ಟಿದ್ದೀವಿ
ಡೌಟ್ ಇರೋ ನೇಮ್ಗಳೆಲ್ಲ ಕೊಟ್ಟಿದ್ರಾ ಮೇಡಮ್?
ಎಲ್ಲ.